thiruchitrambalam ಗುರುವೇ ಶರಣಂ. ಸಮರ್ಪಣೆ ಅನ್ನೋದು ಭಕ್ತಿ ಮಾರ್ಗದಲ್ಲಿ ವಿಶೇಷವಾದದ್ದು. ಅದರಲ್ಲೂ ಗುರುವಿಗೆ ಆತ್ಮಸಮರ್ಪಣೆ ಅನ್ನೋದು ಮತ್ತೂ ವಿಶೇಷವಾದದ್ದು. ಈ ನಮ್ಮ ಹಾಡಿನಲ್ಲಿ ಗುರುವಿಗೆ ಆತ್ಮಸಮರ್ಪಣೆ ಮಾಡುವಂತಹ ಹಾದಿಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ.
thiruchitrambalam ಗುರುವೇ ಶರಣು. ನನ್ನ ಹೆಸರು ರಾಮಚಂದ್ರ ಅಂತ ಹೇಳಿ. ಈ ಗುರುಮನೆಯ ಸಂಪರ್ಕಕ್ಕೆ ಕಳೆದ ಒಂದು ವರ್ಷದಿಂದ ಬಂದಿದ್ದೀನಿ. ಯಾವ ಜನ್ಮದ ಪುಣ್ಯವೋ ಏನೋ ನಾ ಕಾಣೆ. ಬಂದಂತಹ ಕೆಲವೇ ಕೆಲವು ದಿನಗಳಲ್ಲಿ ನನ್ನಲ್ಲಿದ್ದಂತಹ ನಿರ್ದೇಶನ ಅಥವಾ ಸಿನಿಮಾಗೆ ಸಂಬಂಧಪಟ್ಟಂತಹ ಏನು ಆಸಕ್ತಿ ಇತ್ತು ಅದನ್ನು ಗುರುಗಳು ಗುರುತಿಸಿ ಈ ಗುರುಮನೆಯಿಂದ ಬಿಡುಗಡೆ ಆಗ್ತಿರುವಂಥ ಆಲ್ಬಮ್ ಸಾಂಗಿನಲ್ಲಿ ಒಂದನ್ನ ನೀವು ಮಾಡಬೇಕು ಅಂತೇಳಿ ಗುರುಗಳು ನನಗೆ ಕೈ ಹಿಡಿದು ನಡೆಸಿದ್ರು. ಸೊ ಅದರ ಪ್ರತಿಫಲವಾಗಿ ಇದೇ ಸೋಮವಾರ 26ನೇ ತಾರೀಕು ನಮ್ಮ ಗುರುಮನೆಯ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ಈ ಹಾಡು ಬಿಡುಗಡೆ ಆಗ್ತಿದೆ. ಮುಕ್ತಿಪಥ ಅಂತ ಹೆಸರಿನಲ್ಲಿ ಆ ಹಾಡು ಬಿಡುಗಡೆ ಆಗ್ತಿದೆ.
thiruchitrambalam ಗುರುವೇ ಶರಣಂ. ನನ್ನ ಹೆಸರು ಶಿವಕುಮಾರ್ ಅಂತ. ನಮ್ಮ ಸ್ನೇಹಿತರೊಬ್ಬರು ರಾಮಚಂದ್ರ ಅನ್ನೋರು ಈ ಆಶ್ರಮಕ್ಕೆ ಒಂದು ಆಲ್ಬಮ್ ಸಾಂಗ್ ಶೂಟ್ ಮಾಡಬೇಕು, ಒಂದು ಭಕ್ತಿಗೀತೆ ಇದು ಶೂಟ್ ಮಾಡಬೇಕು ಅಂತ ನನ್ನ ಕರ್ಕೊಂಡ್ಬಂದರು. ಬಟ್ ಈ ಆಶ್ರಮದಲ್ಲಿ ಅಟ್ಮಾಸ್ಫಿಯರ್ ಆಗಲಿ ಅಥವಾ ಇಲ್ಲಿರೋ ಭಕ್ತರ ಆಲೋಚನೆಗಳಾಗಲಿ ಆಗಿಲ್ಲ, ತುಂಬ ಸೇವಾ ಮನೋಭಾವನೆಯಿಂದ ಬರ್ತಾರೆ ಪ್ರತಿಯೊಬ್ಬರು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ತುಂಬ ಪ್ರೀತಿಯಿಂದ ಎಲ್ಲರನ್ನೂ ಟ್ರೀಟ್ ಮಾಡ್ತಾರೆ. ಅದು ನನಗೆ ತುಂಬ ಇಷ್ಟ ಆಗಿದ್ದು. ಆಶ್ರಮಕ್ಕೆ ಬರೋದ್ರಿಂದ ಒಂದು ಅದ್ಭುತ ಜ್ಞಾನ ಅಂತೂ ಸಿಗುತ್ತೆ. ಎಲ್ಲದಕ್ಕಿಂತ ಹೆಚ್ಚು ಆ ಗುರುಗಳ ಜೊತೆ ಮಾತಾಡ್ಬೇಕಾದ್ರೆ, ನಾವು ಶೂಟ್ ಮಾಡಿ ಕೆಲಸ ಮಾಡ್ಬೇಕಾದ್ರೆ ನನಗೆಲ್ಲೂ ಆ ಥರ ಅನುಭವ ಆಗಿಲ್ಲ. ಬಟ್ ಈಗ ನಮ್ಮ ಅಪ್ಪ ಅಮ್ಮನ ಜೊತೆ ಹೆಂಗೆ ಫೀಲ್ ಮಾಡಿ ಮಾತಾಡ್ತೀವೋ ಅಥವಾ ಒಂದು ಪರಿಶುದ್ಧವಾದ ಒಂದು ಪ್ರೀತಿ ಅಷ್ಟಂತೂ ನನಗೆ ಅನಿಸ್ತು. ತುಂಬ ಒಂದು ಪ್ರೀತಿಯಿಂದ ಪ್ರತಿಯೊಬ್ಬರನ್ನು ಟ್ರೀಟ್ ಮಾಡ್ತಾರೆ. ಪ್ರತಿಯೊಬ್ಬ ಯಾರನ್ನೂ ಬರೀ ಕೈಯಲ್ಲಿ ಕಳಿಸಿದ್ದು ನಾನು ನೋಡೇ ಇಲ್ಲ. ಇಷ್ಟು ದಿವಸ ಕೆಲಸ ಮಾಡಿದ್ದೀನಿ. ಪ್ರತಿಯೊಬ್ಬರನ್ನು ತುಂಬ ಪ್ರೀತಿಯಿಂದ ಕರೆದು ಹೋಗ್ಬೇಕಾದ್ರೆ ನಾನು ನೋಡ್ಬಿಟ್ಟೆ ಹೋಗ್ಬೇಕು. ಇಲ್ಲಿ ಬರೋ ಪ್ರತಿಯೊಬ್ಬರು ಭಕ್ತರಿಗೂ ಅವರು ಏನು ಅವರ ಒಂದು ದರ್ಶನನೂ ಆಗುತ್ತೆ, ಅವ್ರು ಹೋಗ್ಬೇಕಾದ್ರೆ ಅವ್ರ ಒಂದು ಶ್ರೀರಕ್ಷೆನೂ ಆಗುತ್ತೆ. ಅಷ್ಟಂತೂ ಖಂಡಿತ. ಕೆಲಸ ಮಾಡ್ತಾ ನಾವೆಲ್ಲ ಇಲ್ಲೇ ಊಟ ಮಾಡ್ತಿದ್ವಿ. ಇಲ್ಲಿ ಪ್ರತಿಯೊಬ್ಬರೂ ಬಡಿಸ್ತಾರೆ. ಯಾರು ಭಕ್ತರು ಬರ್ತಾರೆ ಅವರೆಲ್ಲ ಊಟನ ಅವರೇ ನಿಂತು ವಾರಗಟ್ಟಲೆ ನಿಂತ್ಕೊಂಡು ಸೇವೆ ಮಾಡ್ತಾರೆ. ನಾನಂತೂ ಆ ಥರ ಎಲ್ಲೂ ನೋಡಿಲ್ಲ ಇವತ್ತವರೆಗೂ. ಸುಮಾರು ಆಶ್ರಮಗಳಲ್ಲಿ ಕೆಲಸ ಮಾಡಿದ್ದೀನಿ, ಆದರೆ ಇಲ್ಲಿರೋ ಭಕ್ತರ ಆಲೋಚನೆಗಳು ಬೇರೆ. ಅದು ತುಂಬ ಖುಷಿಯಾಗಿದ್ದು ನನಗೆ. ಆಸಕ್ತಿ ಇರುವಂಥವ್ರನ್ನ ಗುರುತಿಸಿ ಅವ್ರಿಗೊಂದಷ್ಟು ಬನ್ನಿ, ನಿಮ್ಗೆ ಒಂದು ಬದುಕು ಕಟ್ಕೊಳ್ಳೋಕೆ ಇಲ್ಲೊಂದು ಅವಕಾಶ ಇದೆ, ನೀವು ಮಾಡಿ, ನಿಮ್ಮ ಅವ್ರನ್ನ ತುಂಬ ಪ್ರೋತ್ಸಾಹ ಕೊಟ್ಟು ಗುರುಗಳು ಅವರೇ ನಿಂತು ನಮ್ಮ ಕೈಲಿ ಮಾಡಿಸ್ತಾರೆ. ಅದು ತುಂಬ ಖುಷಿಯಾಗಿದ್ದು. ನಮಗೆ ನಮ್ಮ ಹತ್ರ ಇದೆ ನಮಗೆ ಗೊತ್ತಾಗಲ್ಲ, ಬಟ್ ಅದನ್ನು ಅವರು ನಿನ್ನ ಹತ್ರ ಇದಿದೆ ಅಂತ ತೋರಿಸ್ತಾರೆ. ಅದಂತೂ ನಮಗೆ ತುಂಬ ಖುಷಿಯಾದ ವಿಚಾರ. ದಯವಿಟ್ಟು ಇದೇ 26ನೇ ತಾರೀಕು ಮುಕ್ತಿಪಥ ಅನ್ನೋ ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಪ್ರತಿಯೊಬ್ಬರು ನೋಡಿ. thiruchitrambalam ಗುರುವೇ ಶರಣಂ.
thiruchitrambalam ಗುರುವೇ ಶರಣಂ.
ಶ್ರೀ ಶ್ರೀ shree rajaguru ಮಹಾಸಂಸ್ಥಾನದಲ್ಲಿ ಕೆಲಸ ಮಾಡಲಿಕ್ಕೆ ಅಂತ ನಾನು ಒಂದು 5 ದಿವಸ ಇಲ್ಲಿ ಬಂದ್ವಿ. ಗುರುಗಳನ್ನ ಭೇಟಿ ಮಾಡಿದಾಗ ಒಂದು ಸಣ್ಣ ಸೂಚನೆಯನ್ನು ಕೊಡ್ತಾರೆ. ನಿಮ್ಮ ಶ್ರಮ, ನಿಮ್ಮ ಕೆಲಸದ ಎಸ್ಟಾಬ್ಲಿಷ್ಮೆಂಟ್ಗೋಸ್ಕರ ಎಷ್ಟು ಶ್ರಮ ಕೊಡ್ತೀರಿ, ಸಮಯನ ಕೊಡ್ತೀರಿ, ಚೆನ್ನಾಗಿ ಬರಬೇಕು ಅಂತ ನೀವು ಅಷ್ಟು ಪ್ರಯತ್ನ ಪಡ್ತೀರಿ. ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಪ್ರಯತ್ನನ, ಸಮಯನ ಎಲ್ಲದಕ್ಕೂ ಜೀವನಕ್ಕೆ ಅಳವಡಿಸ್ಕೊಂಡಾಗ ಅದು ಚೆನ್ನಾಗಿ ಬರುತ್ತೆ ಅನ್ನೋದನ್ನ ತುಂಬಾ ಒಂದು ಸಣ್ಣ ವಿಚಾರವನ್ನ ಹೇಳಿದಾಗ ಅದು ತುಂಬಾ ನನಗೆ ತಟ್ಟುಬಿಡ್ತು. ಯಾಕಂದ್ರೆ ಮನುಷ್ಯ ಕೆಲಸದಿಂದನೂ ಓಡ್ತೀವಿ, ದುಡ್ಡಿನಿಂದನೂ ಓಡ್ತೀವಿ. ಈ ಆಶ್ರಮದಲ್ಲಿ ಸತ್ಯವನ್ನು ಅರಿಯೋದಕ್ಕೆ ಮಾತ್ರನೇ ಇದು ಒಂದು ಒಳ್ಳೆ ಜಾಗ ಅನ್ನೋದನ್ನ ನಾನು ತುಂಬಾ ಅರ್ಥಕೊಂಡಿದ್ದೀನಿ. ವಿಚಾರವು ತುಂಬಾ ದೊಡ್ಡದಿದೆ, ತಿಳಿಯೋದು ತುಂಬಾ ಇದೆ. ನನಗೆ ಒಂದು ಸಣ್ಣ ಸಣ್ಣದ ಅನುಭವದಲ್ಲಿ ನನಗೆ ಒಂದು ಒಳ್ಳೆ ಹೊಸ ಅನುಭವಗಳನ್ನ ನನಗೆ ಕೊಟ್ಟು ಈ ಆಶ್ರಮ ನನಗೆ ಕೊಟ್ಟಿದೆ. ತುಂಬಾ ಖುಷಿ ಆಯ್ತು ಈ ಆಶ್ರಮ ಬಂದಿದ್ದು. ನಾನು ಕೆಲಸ ಮಾಡಿದ್ದು ಒಂದು ಆಲ್ಬಮ್ ಸಾಂಗ್ಗೆ ಅಂತ ಬಂದ್ವಿ. ಆಲ್ಬಮ್ ಸಾಂಗು ಇದೇ ಸೋಮವಾರ ರಿಲೀಸ್ ಆಗ್ತಿದೆ, 26ನೇ ತಾರೀಕು. ಸೊ ಎಲ್ರು ನೋಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ತಿರುಚಿಟ್ರಬಲಂ ಗುರುವೇ ಶರಣಂ.
thiruchitrambalam, ಗುರುವೇ ಶರಣಂ. ಈ ತಿಂಗಳು 26ನೇ ತಾರೀಕು ಮೇ ನಮ್ಮ ಗುರುಮನೆ Creations ಕಡೆಯಿಂದ ಒಂದು ಆಲ್ಬಮ್ ಸಾಂಗು ಬಿಡುಗಡೆ ಮಾಡ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳಿಗೆ, ಗುರುಮನೆ ಭಕ್ತರಿಗೆ ಈ ಮೂಲಕ ತಿಳಿಸೋದೇನೆಂದರೆ, ಎಲ್ಲರೂ ಆ ಆಲ್ಬಮ್ ಸಾಂಗನ್ನು ನೋಡಿ ನಮ್ಮ ಗುರುಮನೆಗೆ ಬಂದಿರೋ ಭಕ್ತರಿಗೆ ಒಂದು ಒಳ್ಳೆ ಫೌಂಡೇಶನ್ ಸಿಗಲಿ, ಅವ್ರಿಗೂ ಒಂದು ಒಳ್ಳೆ ದಾರಿ ಆಗಲಿ, ಇದರಿಂದ ಒಂದು ಒಳ್ಳೆ ಸ್ಥಾನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳಾದ ರಾಜಗುರುಗಳು ಇದಕ್ಕೆಲ್ಲ ಸಹಕರಿಸಿ ನಮ್ಮ ಜೊತೆಗೆ ಅವರ ಸ್ಥಿತಿಯನ್ನು ಬಿಟ್ಟು ನಮ್ಮ ಜೊತೆಗೆ ಸೇರಿಕೊಂಡು ಇದಕ್ಕೆಲ್ಲ ಸಹಕರಿಸಿ, ಅದಕ್ಕೋಸ್ಕರ ನಮ್ಮ ಗುರುದೇವರಿಗೆ ಮತ್ತು ನಮ್ಮ ಟೆಕ್ನಿಷಿಯನ್ಸ್ಗೆ, ಕ್ಯಾಮ್ರಾಮನ್ಗೆ ಎಲ್ಲರಿಗೂ ತುಂಬ ಹೃದಯದ ಶುಭಾಶಯಗಳು.
thiruchitrambalam, ಗುರುವೇ ಶರಣ. ನಾನು ಲೀಲಾವತಿ ಅಂತ ಹೇಳ್ಬಿಟ್ಟು ಈ ಗೋಪಾಲ್ಪುರ ಗುರುಮನೆಗೆ ನಾನು 4 ವರ್ಷದಿಂದ ಹೋಗ್ತಾ ಬರ್ತಾ ಸೇವೆ ಮಾಡ್ಕೊಂಡಿರ್ತೀನಿ. ನಮ್ಮ ಗುರುಮನೆಯಿಂದ ಗುರು ಸನ್ನಿಧಾನಂ ಮತ್ತೆ ಗುರುವೇ ಶರಣಂ thiruchitrambalam ಅಂತ ಇನ್ನೊಂದು ಗುರುಗಳದ್ದು ಸಂದೇಶ ಯಾವಾಗಲೂ ಬರ್ತಾ ಇರುತ್ತೆ. ಆ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಯಾವಾಗ್ಲೂ ಆಧ್ಯಾತ್ಮಿಕ ಅದ್ರ ಬಗ್ಗೆ ಗುರುದೇವ್ರ ಸಂದೇಶ ಕೊಡ್ತಾ ಇರ್ತಾರೆ. ಅದ್ರ ಜೊತೆಗೆ ಗುರುಮನೆಗೆ ಬರುವಂತಹ ಭಕ್ತರಿಗೆ ನೀವು ಬಂದು ಇಲ್ಲಿ ಬರೀ ಧ್ಯಾನ ಆಧ್ಯಾತ್ಮ ಅಂತ ಹೋಗಬೇಡಿ, ಇವಾಗಿನ ಸಮಾಜದಲ್ಲಿ 4-6 ಜನದ ಹತ್ರ ಥರ ನೀವು ಬದುಕಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲರಿಗೂ ಒಂದು ಒಳ್ಳೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಗುರುಮನೆಗೆ ಒಂದು ಡೈರೆಕ್ಟರ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಡ್ಯಾನ್ಸ್ ಕೊರಿಯೋಗ್ರಫರ್ ಆಗಿರ್ಬೋದು, ಎಲ್ಲ ತರಹದ ಭಕ್ತರು ಬರೋದ್ರಿಂದ ನಮ್ಮ ಗುರುದೇವರು ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಗುರುಮನೆಯಲ್ಲಿ ಒಂದು ಭಕ್ತಿಗೀತೆನ ಶೂಟ್ ಮಾಡಿ ಆಲ್ಬಮ್ ಸಾಂಗ್ ಥರ ಮಾಡ್ತಾ ಇದ್ದಾರೆ.
ಅದು ಆದಷ್ಟು ಬೇಗ ಬರ್ತದೆ. ದಯವಿಟ್ಟು ಅದನ್ನು ನೋಡಿ ಎಲ್ಲ ಹರಸ್ಬೇಕು ಅಂತ ಕೇಳ್ಕೊತೀನಿ. thiruchitrambalam ಗುರುವೇ ಶರಣಂ.
ಗುರುವೇ ಶರಣು. ನಾನು ಒಂದು ಆಲ್ಬಮ್ ಸಾಂಗ್ಗೆ ಬಂದೆ. ಇಲ್ಲಿ ನನಗೆ ಒಂದು ಹೊಸ ಅನುಭವ ಆಯಿತು. ಗೋಪಾಲ್ಪುರ ಎಂಬ ಊರಿನ 1 ಕಿಲೋಮೀಟರ್ ದೂರದಲ್ಲಿ ಒಂದು ಆಶ್ರಮ ಇದೆ. ಅಲ್ಲಿ ಆ್ಯಡ್ ಶೂಟ್ ಮಾಡ್ತಾ ಶೂಟ್ ಮಧ್ಯದಲ್ಲಿ ನಾನು ಒಂದು ಅಂಗಡಿಗೆ ಅಂತ ಹೊರಡ್ಬೇಕಾದ್ರೆ ಸುಮಾರು ಒಂದು 10:30 11 ಗಂಟೆ ಸಮಯದಲ್ಲಿ ಒಂದು ಅಗೋಚರವಾಗಿ ಏನೋ ಒಂದು ದುಷ್ಟ ಶಕ್ತಿಯನ್ನು ನೋಡ್ದಂಗೆ ಅಗೋಚರ ಆಯಿತು. ಅಂಗಡಿಯಿಂದ ಹೊರಡ್ಬೇಕಾದ್ರೆ ನನಗೆ ಒಂದು ಏನೋ ಒಂಥರ ಭಯ ಆತಂಕ ಆಯಿತು. ಆವಾಗ ಇಲ್ಲಿನ ಗುರುಗಳು ಬಂದು ನನಗೆ ಶಕ್ತಿ ತುಂಬಿ ನಾನಿದ್ದೀನಿ ಬಾ ಅಂತ ಅಂದ್ಬಿಟ್ಟು ಒಂದು ಧೈರ್ಯ, ಆತ್ಮ ಧೈರ್ಯ ತುಂಬಿ ನನ್ನನ್ನು ಒಂದು ಶಕ್ತಿ ನೀಡಿ, ನೀನು ಮುಂದೆ, ನಾನು ಮುಂದೆ ಹೋಗ್ತೀನಿ, ನೀವು ಹಿಂದೆ ಬನ್ನಿ ಅಂತ ಅಂದ್ಬಿಟ್ಟು ಒಂದು ಧೈರ್ಯ ನೀಡಿ ಕರ್ಕೊಂಬಂದರು. ಏನೋ ಒಂದು ಶಕ್ತಿ, ಒಂದು ಮಹಿಮೆ ಈ ಸನ್ನಿಧಿಲಿದೆ. ಇಲ್ಲಿ ಶಕ್ತಿ ಏನು ಅಂತ ನನಗೆ ಅಗೋಚರ ಆಯಿತು. ಹಾಗಾಗಿ ಈ ಜಾಗದ ಮಹಿಮೆ ಅಷ್ಟು ಶಕ್ತಿಯುತವಾಗಿದೆ. ನೀವು ಸನ್ನಿಧಿಗೆ ಕಾಲಿಟ್ಟು ಹೋದ್ಮೇಲೆ ನಿಮಗೆ ಈ ಸನ್ನಿಧಿಯ ಮಹಿಮೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ. thiruchitrambalam ಗುರುವೇ ಶರಣು.
ಓಂ ಶಿವಾ thiruchitrambalam.